ಸ್ನೇಹಿತರೆ, ಸಾವಿರಾರು ವರ್ಷಗಳಿಂದಲೂ ಈ ನಿಗೂಢವಾದ ದೇವಸ್ಥಾನವು ಬೆಂಕಿಯಲ್ಲಿ ಸುಡುತ್ತಿದೆ. ಈ ಚಮತ್ಕಾರಿಯಾದ ದೇವಸ್ಥಾನವು ರಾಜಸ್ಥಾನದ ಉದಯಪುರ ಜಿಲ್ಲೆಯಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ಅರಾವಳಿಯ ಪರ್ವತದಲ್ಲಿದೆ. ಇದನ್ನು ಇಡಾನ ಮಾತಾ ದೇವಸ್ಥಾನ ಎಂದು ಕರೆಯುತ್ತಾರೆ. ಈ ದೇವಸ್ಥಾನದಲ್ಲಿರುವ ಈ ದೇವಿಯು ಒಂದು ತಿಂಗಳಿಗೆ ಎರಡರಿಂದ ಮೂರು ಬಾರಿ ಅಗ್ನಿ ಸ್ನಾನವನ್ನು ಮಾಡುತ್ತಾಳೆ. ಆದರೆ ಈ ದೇವಿಗೆ ಯಾರೂ ಸಹ ಬೆಂಕಿಯನ್ನು ಹಚ್ಚುವುದಿಲ್ಲ, ಬದಲಿಗೆ ತಾನಾಗಿಯೇ ಬೆಂಕಿ ಹತ್ತಿಕೊಳ್ಳುತ್ತದೆ. ಈ ವೇಳೆ ದೇವಿಯ ಮೂರ್ತಿಯನ್ನು ಹೊರತುಪಡಿಸಿ ಆಕೆಗೆ ಧರಿಸಿದ ಎಲ್ಲ ಅಲಂಕಾರದ ವಸ್ತುಗಳು ಸುಟ್ಟು ಭಸ್ಮವಾಗುತ್ತದೆ. ಮತ್ತು ಈ ದೇವಸ್ಥಾನದ ಪೂಜಾರಿಯ ಪ್ರಕಾರ ಇಡಾನ ದೇವಿಯ ಮೇಲಿರುವ ಹೆಚ್ಚಿನ ಹೊರೆಯಿಂದಾಗಿ ದೇವಿಯು ಸ್ವಯಂ ಜ್ವಾಲೆಯ ರೂಪವನ್ನು ಪಡೆಯುತ್ತಾಳೆ. ಮತ್ತು ಇದರಲ್ಲಿ ಆಶ್ಚರ್ಯ ಪಡುವ ವಿಷಯವೇನೆಂದರೆ, ಇಲ್ಲಿಯವರೆಗೂ ಈ ಅಗ್ನಿ ಸ್ನಾನದ ವೇಳೆ ದೇವಿಯ ಅಲಂಕಾರವನ್ನು ಹೊರತುಪಡಿಸಿ ಯಾವುದೇ ವಸ್ತುವಿಗೆ ಯಾವುದೇ ಹಾನಿಯಾಗಿಲ್ಲ. ಸ್ನೇಹಿತರೆ, ಕಾಮೆಂಟ್ ಬಾಕ್ಸ್ನಲ್ಲಿ ಭಕ್ತಿಯಿಂದ ಜೈ ಇಡಾನ ಮಾತಾ ಎಂದು ಬರೆದು ಈ ಚಾನಲ್ ಅನ್ನು ಫಾಲೋ ಮಾಡಿ.